Mallesha, ನೀನು ಜೆ ಡಿ ಎಸ್ ನಲ್ಲಿ ಇದ್ದೆ. ಜೆ ಡಿ ಎಸ್ ಜನತಾದಳ ಜಾತ್ಯತೀತ, ಜಾತ್ಯತೀತ ಜನತಾದಳ ಜಾತ್ಯತೀತ. ಇವತ್ತು ಜಾತ್ಯತೀತವಾಗಿ ಉಳಿದಿದ್ಯಾ? ಇದೇ ದೇವೇಗೌಡರು ಹೇಳಿದ್ರು, ನರೇಂದ್ರ ಮೋದಿಯವರು ದೇಶದ ಪ್ರಧಾನಮಂತ್ರಿ ಆದ್ರೆ, ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಹೇಳಿರೋದು, ಪ್ರಧಾನಮಂತ್ರಿ ಆದ್ರೆ ಈ ದೇಶನೇ ಬಿಟ್ಟು ಹೊರ್ಟೋಗ್ತೀನಿ. ಹೋದ್ರ? ಹೋದ್ರೇನಪ್ಪ? ದೇಶನೇ ಬಿಟ್ಟು ಹೊರ್ಟೋಗ್ಬಿಡ್ತೀನಿ, ನಾನೇನಾದರೂ ಮುಂದಿನ ಜನ್ಮದಲ್ಲಿ ಹುಟ್ಟದಾದ್ರೆ ಮುಸಲ್ಮಾನ್ ಆಗಿ ಹುಟ್ಟುತ್ತೀನಿ ಅಂತ ಹೇಳಿದ್ರು. ಆಡಿದ್ರ? ಇನ್ನು ಮುಂದಿನ ಜನ್ಮ ಬಂದಿಲ್ಲ ನಾ ಕಾಣಿಸುತ್ತೆ ಅವರಿಗೆ ಪಾಪ. ಮುಸಲ್ಮಾನ್ ಆಗಿ ಹುಟ್ಟುತ್ತೀನಿ. ರೇ ದೇವೇಗೌಡ್ರೆ, ಅನುಕೂಲ ಸಿಂಧು ರಾಜಕಾರಣ ಎಲ್ಲಿವರೆಗೆ ನಡೀತದ್ರಿ? ಈಗ ಹೇಳ್ತಾರೆ ಮೇಕೆದಾಟುವನ್ನ ಎನ್ ಡಿ ಎ ಇಂದ ಮಾಡಿಸ್ಬಿಡ್ತೀನಿ. ಇವತ್ತಿನವ್ರಿಗೆ ಯಾಕೆ ಮಾಡಿಸ್ಲಿಲ್ಲ? ಬಿಜೆಪಿನೇ ಇತ್ತಲ್ಲಪ್ಪ, ಯಾಕೆ ಮಾಡಿಸ್ಲಿಲ್ಲ ಮಿಸ್ಟರ್ ದೇವೇಗೌಡ್ರೆ? ಯಾಕೆ ಮಾಡಿಸ್ಲಿಲ್ಲ? ಅದಕ್ಕೆ ಮಲ್ಲೇಶ ಬಿಟ್ಟು ಬಂದ್ಬಿಟ್ಟಿರೋದು ಈಗ, ಅದಕ್ಕೆ ಬಿಟ್ಟು ಬಂದಿರೋದು, ಅದಕ್ಕೆ ರಾಜೀವ ಬಂದಿ ಬಿಟ್ಟು ಬಂದಿರೋದು ಅಲ್ವಾ?